ಮಕ್ಕಳು ಸಾಕ್ತವಳೆ. ಮಗಳು ಹೆಂಗೆ ಮನೆಯಿಂದ ಈಚೆಗೆ ಬಿಡ್ತಾ ಇಲ್ಲ, ಅವ ಅಟಿ ಒಳಗೆ ಕೂಡ ಹಾಕಂದದೆಯ. ಈ ಪಾರಂ ಕೋಳಿ ಸಾಕ್ತಾ ಇರಲ್ಲ, ಹಂಗೆ ಕೋಳಿ ಫಾರಮಲ್ಲಿ ಹಂಗೇನೆ ಪುಣಾತ್ ಗಿದ್ದಿ ಇವಳುನು ಸಾಕ್ತವಳೆ ಸಾಕ್ತವಳೆ ಸಾಕ್ತವಳೆ, ಈಚೆಗೆ ಬಿಡ್ದಂಗೆ ಅದು ಒಳಗೇನೆ ಬೆಳೀತು. ಒಳಗೇನೆ ಬೆಳೆದ ಮೇಲೆ ಆ ತಲೆ ಒಳಗೆ ಆ ಹುಡುಗಿಗೂ ಹೆಂಗ್ ಕುತ್ಕೊಬಿಡ್ತು ಅಂತ ಅಂದ್ರೆ, ನನ್ ಬಿಟ್ರೆ ಇನ್ಯಾರೂ ಇಲ್ಲ ಅನ್ನುವಂಗೆ. ಯಾಕೆ ಅಂತ ಅಂತಂದ್ರೆ ಪ್ರಪಂಚದಲ್ಲಿ ನನ್ನ ಅಂತಂದ್ರೆ ಯಾರ ನಮ್ಮೂರಲ್ಲಿ ನನ್ನಂಗೆ ಯಾವುದೇ ಕಾರಣಕ್ಕೂ ಯಾರೂ ಇಲ್ಲ ಅನ್ನೋಂಗೆ ತಲೆ ಒಳಗೆ ಕುಂತ್ಕೊಬಿಡ್ತಂತೆ. ಅದಕ್ಕೂ ನೋಡಿದ್ಲು ಅವ್ರವ್ವ ಯೋಚನೆ ಮಾಡಿದ್ಲು, ಇದ್ಯಾಕೆ ಇವ ಎಲ್ಲ ಊರಲ್ಲೂ ನಮ್ಮ ಸಂಬಂಧ ಬೆಳೀತದೆ ಅಂದ್ಬಿಟ್ಟದೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟದೆ ಹೇಳ್ತಾರಲ್ಲ ತಾಡಿ, ನನ್ನ ಮನೆಗೂ ಯಾರು ಕೇಳಿಕ ಬಂದಿರೋ ಹೆಣ್ಣು ಗಂಡ ನೋಡಿಕೆ ಶಾಸ್ತ್ರ ಸಂಪ್ರದಾಯ ಮದುವೆ ಮಾಡಿ ಕಳ್ಸದ ಅಂತ ಅಂದ್ಬಿಟ್ಟು ಇವ್ರಿಗೂ ಯೋಚನೆ ಶುರುವಾಯ್ತು. ಇದೇ ನನ್ನ ಮನೆಗೆ ಯಾರು ಎಣ್ಣೆ ಕೇಳ್ಕೊ ಬರ್ತಾ ಇಲ್ವಲ್ಲ ಅಂತ. ಯಾಕವ ಗೊತ್ತು, ಇವಳು ಮನೇಲಿ ಎಣ್ಣದೆ ಅಂದ್ರೆ ತಾನೆ ಗೊತ್ತಾದ್ರೆ ತಾನೆ ಯಾರಿಗಾರ ಗೊತ್ತಾ? ಯಾಕೆಂದ್ರೆ ಬೀದಿ ಒಳಗೆ ಬಿಟ್ಟು ಸಾಕಿದ್ರೆ ಎಲ್ಲಾರ ಹೋಗಿ ಬಂದಿದ್ರೆ ಗೊತ್ತಾಗೋದು. ಇವಳು ಅಟ್ಟಿ ಒಳಗೆ ಸಾಕೊಂಡಿದ್ರೆ ಪಾರೆ ಒಳಗೆ ಸಾಕ್ತಂಗೆ ಎಲ್ಲಿ ಗೊತ್ತಾದದು? ಎಲ್ಲಾರು ಆಯ್ತು, ಯಾರೋ ಹಿಂಗೆ ಒಬ್ಬ ಅಣ್ಣಂಗೆ ಹೇಳೋದು, ಅಪ್ಪ ನಮ್ಮ ಮಗನಿಗೆ ತಗೊಬ, ನನ್ನ ಮಗಳ ಫೋಟೋ ತಗೋ ಅಂದ್ಬಿಟ್ಟದೆ, ತಗೊಂಡು ನೋಡ್ಕೊಂಡು ಅಚ್ಚುಕಟ್ಟಾಗಿದ್ದಿ, ನನ್ನ ಮಗಳಿಗೂ ಒಂದು ಗಂಡು ನೋಡ್ಕೊಬಪ್ಪ ಅಂದ್ಬಿಟ್ಟು ಒಬ್ಬರು ಹೇಳಿದ್ರು. ಆಯ್ತು ಕಣವ ಕರ್ಕೊ ಬರ್ತೀನಿ ಅಂತ ಅಂದ್ಬಿಟ್ಟದೆ, ಒಪ್ಕೊಂಡಿದ್ದ. ತಡೆ ಹೆಂಗುವೆ ಕಾರ್ತಿಕ್ ಮಾಸ ಬಂದದೆಲ್ಲ ದೇವಸ್ಥಾನ ತಕ್ಕೋ ಪೂಜೆ ಮಾಡಿಸ್ಕೊ ಬರ್ಲಿ ಅಂತ ಅವಳ ಆಸೆ, ಪೂಜೆ ಮಾಡಿಸ್ಕೊ ಬರ್ಲಿ ಅಂತಲ್ಲ, ಬೀದಿಲೇನಾರ ಹೋದಾಗ ನಾಲ್ಕು ಜನ ನೋಡಿ ನನ್ನ ಮನೆಗೂ ಹೆಣ್ಣು ಕೇಳ್ಕೊ ಬರ್ಲಿ ಅಂತ ಅಂದ್ಬಿಟ್ಟು ಆಸೆಗೆ ಕಳಿಸ್ಕೊಟ್ಲಂತೆ. ಈ ಹೆಣ್ಣಿಗೆ ಬಿಸಿನೀರ ಊದ್ಬಿಟ್ಟದೆ, ಲಂಗ ದಾವಣಿ ಇಕ್ಬಿಟ್ಟು ಕೈಗೆ ಪೂಜೆ ಪುಟ್ಟಿ ಕೊಟ್ಬಿಟ್ಟು ಒಳಗೋ ಹೋಗೋ ಹೋಗೋ ಬಸಪ್ಪ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊ ಬರೋಗು ಅಂತವ. ಈ ಹೆಣ್ಣಿಗೆ ನಾನು ಅಲ್ಲಿಗಂಟ ಹೋಗೋ ಓ ಅಂತ ಅಂತು. ಇದಕ್ಕೆ ತಲೆ ಒಳಗೆ ಬಂದು ಕುಂತ್ಬಿಟ್ಟದಲ್ಲ ಎಲ್ಲಿ, ಅದಕ್ಕೆ ಅಯ್ಯ ನನ್ಬಾರ್ದು ಬೈಲಿ ಅಂತ ಅಂದ್ಬಿಟ್ಟದೆ. ಕೊಟ್ಟಿ ಕಳಿಸಲ್ವ ಬಿಸಿಲಲ್ಲಿ ಹೆಣ್ಣು ತಿಂದು ಹೋಗುವಾಗ ಅವರು ಉಣ್ಣು ಬೈಕಂದು ಹಬ್ಬನೂ ಬೈಕಂದು ಊರಿನ ಜನನೂ ಬೈಕಂದು ದೇವೋಯ್ತು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ನೋಡ್ತಾಳೆವ, ಊರಲ್ಲೆಲ್ಲ ತುಂಬ್ಕ ಕುಂತವ್ರೆ. ಅಯ್ಯೋ ಇಷ್ಟು ಜನ ತುಂಬ್ಕೊಂಡವ್ರೆಲ್ಲ, ನಾನು ಯಾವಾಗ ಪೂಜೆ ಮಾಡಿಸ್ಕೊ ಹೋಗನೆ ಅಂತ ಅಂದ್ಬಿಟ್ಟದೆ. ಪೂಜಾರಪ್ಪ ಅವ್ರು ನೋಡಿದ್ರು, ತಡಿ ಯಾವುದೋ ಯಾವತ್ತೂ ಬಂದಿಲ್ದೇರೋ ಹೆಣ್ಮಗ ಬಂದದಿಲ್ಲ, ಬಹಳ ಚೆನ್ನಾಗದಿಲ್ಲ ಹೆಣ್ಮಗನವೇ ಅಂದ್ಬಿಟ್ಟು ಬೊಬೈಲೆ ಅಂದ್ಬಿಟ್ಟದೆ. ಪೂಜೆ ಮಾಡ್ಬಿಟ್ಟದೆ ತಕೋ ಅಂದ್ಬಿಟ್ಟದೆ. ತೀರ್ಥ ಕೊಡೋದು ಎಳ್ನೀರ್ ಕೊಡೋದು ಬೇಡ, ಒಸಿ ಜೇನುತುಪ್ಪನು ಸೇರಿಸಿ ಕೊಡದ ಅಂದ್ಬಿಟ್ಟದೆ. ಜೇನುತುಪ್ಪವ ತಂದಿ ಕೊಟ್ರು. ಈಸ್ಕತ್ತು ಹೆಣ್ಣು ಕೈಗೆ ನೋಡ್ಬಿಟ್ಟದೆ, ಓಹೋ ಕರ್ಗದೆಲ್ಲ ಇದು ಹಂಗವ ಕುಡಿಯೋದು ಅಂದ್ಬಿಟ್ಟದೆ. ಇದ ಕುಡ್ದಂಗೂ ಆಗ್ಬೇಕು, ಕುಡಿದೇ ಇದ್ದಂಗೂ ಆಗ್ಬೇಕು, ಏನ್ ಮಾಡೋದು ಅಂದ್ಬಿಟ್ಟದೆ. ಅತ್ತಾಗಿತ್ತಾಗ ನೋಡ್ಬಿಟ್ಟದೆ, ಕುಡ್ದಳಂಗ್ ಮಾಡ್ಕೊಂಡದೆ. ಅವ ಹಾಕಂದ ಮೂಗುವೆ ಅಣಗು ಸಾವಿರ್ಕೊಂಡ್ ತಲೆಗೆಲ್ಲ ಸಾವಿರ್ಕೊಬಿಡ್ತೀವಿ ಹೆಣ್ಣು. ಹಾಕಂದ್ ಸಾವಿರ್ಕಂದ್ ಏಟ್ಗೆನೆ ಪೂಜಾರಪ್ಪರು ಹಂಗೆ ಕೊಟ್ಟಾಯ್ತು. ಈಸ್ಕೊಂಡು ವಾಪಸ್ ಮನಗ್ ಬತ್ತು. ಮನಗ್ ಬಂದಾದ್ಮೇಲೆ ಏನೋ ಹೋಗಿದ್ದೆಲ್ಲ ಬಿಸಿಲಲ್ಲಿ ನಡ್ಕೊಂಡು ಇವ್ರಿಗೂ ಪಾಪತ್ ಬಿಡ್ತು. ಪೂಜೆ ಪುಟ್ಟಿ ತೆಗೆದು ರೂಮಲ್ಲಿ ಮಡಗ್ಬಿಟ್ಟದೆ. ಮನಿಕತ್ತೋವ ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಗದೆ ರೂಮ್ ಒಳಗಡೆ ಏನೇ ನಿದ್ದೆ ಮಾಡೋದಕ್ಕೆ ಮನಿಕ ಬಿಟ್ಟದಲ್ಲ, ಹಾಳಾದ ಆ ರೂಮಲ್ಲಿ ರಾಗಿ ಚೀಲ, ಭತ್ತ ಚೀಲ, ಉಳಿ ಚೀಲ ಎಲ್ಲ ತುಂಬಿದ್ರಲ್ಲ, ಒಂದ್ ಏಳೆಂಟು ಇಲಿ ಸುಂಡ ಸೇರ್ಕೊಬಿಟ್ಟವೆ ರೂಮ್ ಒಳಗೆ. ಒಂದ್ ಇಲಿ ಸುಂಡ ಬತ್ತು ಈಚೆಗೆ ಬಂದ್ಬಿಟ್ಟದೆ, ಒಡ್ಡಾಡ್ಕೊಂಡು ಮೈ ಮೇಲೆಲ್ಲ ಒಡ್ಡಾಡ್ಕೊಂಡು ಮೂಗುಂತಕ್ ಬಂದ್ ನೆಕ್ ನೋಡ್ತು, ರುಚಿ ಕಂಡುಬಿಡ್ತಲ್ಲ ಇದಕ್ಕೆ. ಓಹೋ ಭಾಳ ರುಚಿಯಾಗದಕ್ಕನೋ ಇಲ್ಲಿ ಅಂದ್ಬಿಟ್ಟದೆ. ತಿರ್ಗಾ ಒಡೈತು ಬಿಲ್ದೊಳಿಕೆ ಉಡೋಬಿಟ್ಟದೆ. ಅವ್ರ ಚಿಕ್ಕಪ್ಪನ, ದೊಡ್ಡಪ್ಪನ, ದೊಡ್ಡ ಮಾವನ, ಚಿಕ್ಕಮ್ಮ ಎಲ್ಲ ಕರ್ಕೊಬತ್ತು. ಒಂದ್ ಏಳೆಂಟು ಇಡೀ ಸುಂಡಗಳು ಎಲ್ಲಾನು ಕರ್ಕ ಬಂದ್ಬಿಟ್ಟದೆ. ಮೈ ಮೇಲೆಲ್ಲ ಒಡ್ಡಾಡ್ಕೊಂಡಿದ್ದೇವ, ಮೂಗುಗ್ ಸವರ್ಕೊಂಡಿದ್ದಿಲ್ಲ ಜೇನುತುಪ್ಪವ ಎಲ್ಲ ಸೇರ್ಕೊಂಡು ಮೂಗ ಹಸುವಾಗಿ ತಿನ್ಕೊಂಡು. ಇವಳಿಗೆ ಎಚ್ಚರನೇ ಇಲ್ಲ. ಆರು ಗಂಟೆಗೆ ಎಚ್ಚರ ಆಯ್ತು. ಕಣ್ಣ ಬುಟ್ಟಿ ನೋಡ್ತಾಳೆ, ಮೂಗೇ ಇಲ್ಲ. ಮೂಗು ಹೊಂಟೋದ್ಮೇಲೆ ಮಾತು ಉಳ್ಕಂದವ, ಮಾತು ಹೊಂಟಾಗವೆ ಹೆಣ್ಣು. ಅವ್ವ ನನ್ನ ಮೂ, ನನ್ನ ಮೂ, ಅವ್ವ ನನ್ನ ಮೂ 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 ಅಂತ ಬಡ್ಕತ ಕುಂತದೆ. ಅಯ್ಯೋ ಅಯ್ಯೋ ಕುಟ್ಟೋಗ ಅಂದ್ಬಿಟ್ಟು ಹಿಂದೆ ಮನೇಲಿ ಇದ್ದವರು ಓ ಉಡ ಬಂದು ಇದ್ಯಾಕ ಹಿಂಗ್ ಬಡ್ಕತ್ತದೆ ಇದ್ಯಾಕವಾ ಅಂತ ಅಂದ್ರೆ ಮೂಗೇ ಇಲ್ಲ. ಆಸ್ಪತ್ರೆಗೆ ಎತ್ಕೊ ಓಡೋದ್ರು, ಓಡೋಗ್ಬಿಟ್ಟಿದೆ. ಡಾಕ್ಟ್ರಿಗೆ ಹೇಳಿದೆ, ಸ್ವಾಮಿ ನಿಮ್ ದಮಯ ಅಂತ ಅಂತೀನಿ. ಅಪ್ಪ ಈಗ ಯಾರೋ ಒಬ್ರು ಲಾಯರ್ ಕರ್ಕೊಂಬತ್ತೀನಿ ಅಂತ ಹೇಳಿದ್ರು. ಮುಂದಿನ ಭಾನುವಾರ ಗಂಡ ಅಳಾದ್ದು ಹಿಂಗ್ ಮಾಡ್ಕ ಕೂತದೆ ನೋಡಿ ಸ್ವಾಮಿ ಅಂತ ಅಂದ್ಬಿಟ್ಟದೆ. ಕಳಿಸಿದ್ರು. ಆಯ್ತು ಅಂದ್ಬಿಟ್ಟದೆ. ಡಾಕ್ಟರ್ ನೋಡ್ಬಿಟ್ಟದೆ, ವಾ ಎಲ್ಲವ ಮೂಗಾಕನೆ ಭಗವಂತ ಒಂದೇ ಸರಿ ಹಾಕ್ ಕಳ್ಸೋದು. ಬ್ರಹ್ಮದೇವ ನಿನ್ ಮಗಳು ಆ ಮೂಗ್ನೇ ತೀರ್ಸ್ಕ ಕೂತವಳೆಲ್ಲವ, ನಾನೇ ನವ ಮೂಗಾಕನೆ ಅಂತ ಅಂದು. ಸ್ವಾಮಿ ನಿಮ್ದು ಅಮ್ಮಯ್ಯ ಅಂತ ಅಂತೀನಿ, ಏನಾರ ಮಾಡೋ ಒಂದು ಮೂಗಾ ಕೊಡಿ ಅಂತ ಅಂದು. ಅವ್ವ ನಾನಿನ್ ಮೂಗಾ ಕೊಡಿ ಬ್ರಹ್ಮ ಕೆಟ್ಟೋದ್ನ ಅವ್ವ, ಭಗವಂತ ಒಂದೇ ಸರಿ ಹಾಕ್ ಕಳ್ಸೋದು. ಏನೋ ನಿನ್ ಕಷ್ಟಪ ನೋಡಿಕಾಗದಂತೆನೆ ಸುಮಾರ ಪ್ಲಾಸ್ಟಿಕ್ ಸರ್ಜರಿ ಮಾಡಿ ಸುಮಾರು ಒಂದು ಮೂಗನಂಗೆ ಕಾಣಿಸ್ತೀನಿ, ಆದ್ರೆ ಜೋಪಾನ ಯಾರ ಮೂಗ ಮುಟ್ಗಿಟ್ಟಿರಿ ಹುಷಾರು ಅಂತ ಅಂದ್ಬಿಟ್ಟು ಹೇಳಿದ್ರು. ಆಯ್ತು ಸಮಯ ಸುಮಾರಾಗಿ ಹೆಂಗೋ ಇರ್ಲಿ, ಬರೀ ಮಾತು ಮಾತಾಡ್ಕಂದ್ರು ಸಾಕು, ಮೂಗು ಇರ್ದ್ರು ಪರವಾಗಿಲ್ಲ ಇಲ್ದರು ಪರವಾಗಿಲ್ಲ ಆಯ್ತು ಅಂದ್ಬಿಟ್ಟದೆ. ಮೂಗು ಹೊಂಟೋದ್ಮೇಲೆ ಮಾತು ಉಳ್ಕಂದವ, ಮಾತು ಹೊಂಟೋಗವೆ ಹೆಣ್ಗವ್ವ. ಏನ ಮಾತುಕತೆನಿಲ್ಲ, ಯಾರ ಎಲ್ಲಾರ ಹೋಯ್ತು ಅಂತ ಅಂತಂದ್ರೆ ರಸ್ತೆಯಲ್ಲಿ ಹೋಯ್ತದೆ ಇದಕ್ಕವ ಅಂತ ಅಂದ್ರೆ ಆ ಹ್ಮ್ ಹ್ಮ್ ಅಂತ ಅಂತದೆ. ಮಾತಾಡ್ಬೇಡ ಅಂತ ಹೇಳ್ಕೊಬಿಟ್ಟವಳವ್ರು ಹೂವ. ಅದು ಯಾರ ಜೊತೆಲಾರ ಮಾತಾಡು, ಮದನನ್ ಜೊತೆಲಿ ಮಾತ್ರ ಮಾತಾಡಕ್ ಹೋಗ್ಬೇಡ, ಮಾತಾಡ್ಸ್ಕೊ ಬರ್ತಾನೆ ಮದ್ ಮಧ್ಯದಲ್ಲಿ ಹುಷಾರು, ಒಂದ್ ಜೊತೆಲಿ ಮಾತ್ ಗಿತ್ತಾಡಿ ಅಂತ ಅಂದ್ಬಿಟ್ಟು ಮದನ ಇದಕ್ಕ ಎಲ್ಗೋಯ್ತಾ ಇದೆಯೇ ಅಂತ ಅಂದ್ರೆ ಆ ಹ್ಞೂ ಹ್ಞೂ ಅಂತ ಅಂತದೆ. ಬರೀ ಆಹಾ ಹ್ಞೂ ಹ್ಞೂ ಅನ್ಕಂದದ್ದೇನೆ ಅದೇ. ಆಯ್ತು, ಹಿಂಗೆ ಹಿಂಗೆ ಮೈಸೂರಿಗೆ ಹೋದ್ರು. ಮೈಸೂರಿಗೆ ಹೋದಾಗ ಅಲ್ಲಿ ಹೋಗ್ಬಿಟ್ಟದೆ, ಸಿಟಿಲಿ ಹೋಗ್ಬಿಟ್ಟದೆ. ಹೆಂಗೆ ಅವ್ರ ಸ್ನೇಹಿತನಿಗೊಬ್ಬನಿಗೆ ಹೇಳಿದ್ರಲ್ಲ, ಫೋಟೋ ಕೊಟ್ಟಿದ್ರಲ್ಲ, ತೋರ್ಸ್ಕವ ಗಂಡು ಕರ್ಕವ ಅಂತ. ಅವನು ಗಂಡು ನೋಡ್ಕೊಂಡ್ ನಿಂತಿದ್ದ. ಅವನು ಯಾರೋ ಅವನ ಸ್ನೇಹಿತ, ಅವನಿಗೆ ಹೆಣ್ಣು ನೋಡ್ಕೊಂಡ್ ನಿಂತಿದ್ದ. ಅವನ ಸ್ನೇಹಿತನು ಭೇಟಿಯಾದ, ಇಬ್ರು ಭೇಟಿ ಆಗ್ಬಿಟ್ಟದೆ. ಆ ಏನಣ್ಣ ಚೆನ್ನಾಗಿದ್ಯಾ ಅಂದ್ಬಿಟ್ಟದೆ. ಇದು ನಮ್ಮ ಊರ್ ಕಡೆಗೆ ಒಂದು ಹೆಣ್ಣದಕ್ಕನೋ ಗಂಡಿದ್ರು ನೋಡು ಅಂತ ಅಂದ. ಅವನು ಅವನ ಸ್ನೇಹಿತನಿಗೊಬ್ಬನಿಗೆ ಗಂಡು ಹುಡುಕ್ತಾವನೆ, ಅವ ಗಂಡಿಗೆ ಹೆಣ್ಣ. ಆ ಗಂಡು ಹೆಂಗೆ ಅಂದ್ರೆ ಯಾವ್ದೋ ಊರ್ನಲ್ಲಿ ಹಿಂಗೆ ಹೆಣ್ಣು ಕೆಣ್ಣು ಬಿಟ್ಟಿದ ಅಂದ್ಬಿಟ್ಟದೆ. ಊರರೆಲ್ಲ ಸೇರ್ಕೊಂಡದೆ ಒಂದು ಕೈನೇ ತೆಗೆದು ಹಾಕ್ಬಿಟ್ಟವ್ರೆ ಅವ. ಅವನು ಮರ್ತ್ಕ ಯಾಕಂದದ್ದೆ, ಅವನು ಒಡ್ಡಾಡ್ಕ ನಿಂತವನೇ.
ಈ ಹೆಣ್ಣಿಗೆ ಮೂಗಿಲ್ಲ, ಅವನಿಗೂ ಕೈ ಇಲ್ಲ, ಸರಿಯಾಗದೆ ಜೋಡಿ ಅಂದ್ಬಿಟ್ಟದೆ, ಹೆಂಗಾರ ಮಾಡಿ ಕಟ್ಬಿಡದ ಅಂದ್ಬಿಟ್ಟದೆ. ಇವನು ಫೋಟೋ ತೆಗೆದು ತೋರಿಸ್ತಾ ಹೆಣ್ಣಿಂದ ಗಂಡೋರ್ಗೆ, ಗಂಡು ಏ ಸೂಪರ್ ಆಗದೆ ಕಣ ಹೆಣ್ಮಗ ಅಂತ ಅಂದ. ಆಮೇಲೆ ಹೆಣ್ಣನ್ ಕೇಳ್ತವನೆ, ಇದು ಹೆಣ್ಣು ಹೆಂಗಪ್ಪ ಗುಣ ನಡತೆ ಹೆಂಗೆ ಅಂದ್ಬಿಟ್ಟು ಕೇಳ್ದ ಗಂಡನು. ಅದಕ್ಕೆ ಹೆಣ್ಣನ್ ಹೇಳ್ತವನೆ, ನಮ್ಮ ಹೆಣ್ಣ ಕೈಯ ತೊಳಕೊಂಡು ಮುಟ್ಟಬೇಕು ಕಣ ಮಾರಾಯೋ, ನೀವು ಐನೂರು ಮಾತಾ ಮಾತಾಡಿ, ನಮ್ಮ ಹೆಣ್ಣು ಒಂದು ಮಾತು ಮಾತಾಡ್ಬಿಟ್ರು ಸರಿ ಕಣೋ ಅಂತ ಅಂತು. ಅವನು ಇದೇ ಹೆಣ್ಣು ಬೇಕು ಕಣ ನಮಗೂನುವೆ, ಇಂಥ ಎಣ್ಣೆ ನಮಗೂ ಬೇಕಾಗಿರೋದು ಅಂತ ಅಂದ್ಬಿಟ್ಟದೆ. ಹೆಣ್ಣನ್ ಕೇಳ್ದ, ಬರೀ ನಮ್ಮ ಹೆಣ್ಣಿನ ಬಗ್ಗೆನೇ ಕೇಳ್ತಾ ಇದೀಯಾ, ಗಂಡು ಗಂಡೆಂಗಪ್ಪ ಅಂತ ಅಂದ. ಅದಕ್ಕೆ ಗಂಡನ್ ಹೇಳ್ತವನೆ, ಏ ಗಂಡು ಸೂರ ಕಣ ಮರೆಯ ಸೂರ, ಹತ್ತೂರಾರು ಬಂದ್ರು ತಾನೆ ಅವನು ಬಲಗೈ ಬಗ್ಸಕ್ಕಾದ ನೀವು ಅಂತ ಅಂದ. ಎಲ್ಲವೋ ಬಗ್ಸಿಕಾದದು ಆಕಸ್ಕಂದಿರೋದು ಮರದ ಕೈಯಲ್ಲ, ಎಲ್ಲಿ ಬಗ್ಸಿಕಾದದು ಆಯ್ತು ಬಾ ಅಂದ್ಬಿಟ್ಟದೆ. ಒಪ್ಪಂದ ಆಯ್ತು, ಅವ ಮಾತುಕತೆನೂ ಆಯ್ತು, ಮದುವೆನೂ ಆಯ್ತು, ಜಾಮ್ ಧೂಮ್ ಅಂತ ಮದುವೆನೂ ಮಾಡಿ ಕಳ್ಸಿದ್ರು. ಮದುವೆಯಾಗಿ ಒಂದು ವಾರ ಆಗದೆ ಹೆಣ್ಣು ಗಂಡನ ಜೊತೆಲಿ ಮಾತಾಡೋಲ್ತು, ಯಾರ ಜೊತೆಲೂ ಮಾತಾಡೋಲ್ತು. ಯಾಕ ಇದಕ್ಕ ಬಾ ಎಲ್ಲೋಯ್ತಾ ಇದೆಯೇ ಅಂತ ಅಂದ್ರೆ ಅಂತದೆ. ಊಟ ಉಂಡ ಅಂತ ಅಂದ್ರೆ ಹ್ಮ್ ಅಂತ ಅಂತದೆ. ಊಟ ಉಂಡಿಯಾ ಅಂದ್ರೆ ಹ್ಮ್ ಅಂತ, ಬರೀ ಬರೀ ಇಷ್ಟರಲ್ಲೇ ಅದೇ ಇದ್ರೆ ಕೊಟ್ಟು ಹೋಗೋದು. ಗಣ್ಣೋರ ಅಪ್ಪ ನೋಡ್ದ, ಯಾಕೋ ಕಾಣೆ ನಮ್ಮ ಸೊಸೆ ಯಾರ ಜೊತೆಲೂ ಮಾತಾಡ್ತಾ ಇಲ್ವಲ್ಲ, ನಾಚ್ಕಂದೇನೋ ಯಾರ ಜೊತೆಲೂ ಮಾತಾಡ್ತಾ ಇಲ್ಲ, ಗಂಡ ಹೆಡ್ತೀರಿ ಇಬ್ಬರೇ ಅಟ್ಟಿಲಿದ್ರೆ ಮಾತಾಡ್ಕಂದಾರೇನೋ ಕಣ್ ಬಿಡು ಅಂತ ಅಂದ್ಬಿಟ್ಟದೆ. ಗಂಡನೂ ತಕೋ ಎಡ್ತೀನಿ ಇಬ್ಬರೇ ಇರ್ಲಿ ಅಂದ್ಬಿಟ್ಟದೆ. ನಡಿಯಮ್ಮೆ ಅಂದ್ಬಿಟ್ಟದೆ. ಎಡ್ತಿ ಕರ್ಕೊಂಡದೆ, ನಡಿ ಧರ್ಮಸ್ಥಳ ಗಿರ್ಮಸ್ಥಳ ಹೋಗೋದು ಒಂದು ವಾರ ಟೂರ್ಗೆ ಹೋಗಿದ್ ಬರೋದ ಅಂದ್ಬಿಟ್ಟು ಟೂರ್ಗೆ ಹೊಂಟೋದ್ರು. ಮಗ ಹೋಗ್ಬಿಟ್ಟದೆ, ಬಸ್ ಹಸ್ಬಿಟ್ಟದೆ. ಬಂದ ಎಡ್ತಿಗೆ ಕೇಳ್ತವನೆ, ಮ್ಯಾವ್ ನಾನು ಮದುವೆ ಆಗ್ತವಿಂದ ನೋಡ್ತವನೆ, ಅಲ್ಲ ಮದುವೆಯಾಗಿ ಒಂದು ವಾರ ಆದ್ರೂ ನೀನು ನನ್ನ ಜೊತೆಲಿ ಮಾತಾಡ್ತಾ ಇಲ್ವಲ್ಲ ಯಾಕೆ ಅಂತ ಅಂತ. ಅದಕ್ಕೆ ಅವೆಣ್ಣಂತೂ ಆ ಅಂತ ಅಂತು, ಏ ಅವೆಲ್ಲ ಆಗೋದಿಲ್ಲ, ಇವತ್ತು ನಿನ್ನ ಮಾತಾಡ್ಸ್ಕೊಂಡ ಬಿಡುದಿಲ್ಲ ನಾನು ಅಂತ. ಅವೆಣ್ಣು ಆ ಅಂತ ಅಂತು, ಏನು ಆ ಓ ನಾನು ನೋಡ್ತವನೇ, ಈಗ ಬರೀ ನೋಡ್ಕ ಹೋಗವ್ರೆ ಅಂದ್ರೆ ಸಾಕು, ಎರಡು ಎರಡು ಫೋನ ಹಿಡ್ಕೊಂಡಿದ್ದೆ ಗಂಟು ಕಟ್ಲೆ ಮಾತಾಡ್ತವೆ ಹೆಣ್ಣು ಗಂಡುವೆ. ನಾನು ಮದ್ವೆ ಆಗ ಒಂದು ವಾರ ಆದ್ರೂ ನನ್ನ ಜೊತೆ ಮಾತಾಡ್ತಾ ಇಲ್ವಲ್ಲ ನೀನು ಅಂದ್ಬಿಟ್ಟಿದೆ. ನೋಡೋ ಬೇಡ, ಮಾತೇ ಆಡಬೇಡ, ಒಂದ್ ಒಂದು ಆಜ್ಞೆ ಆಡು ಅಂತ. ಮಾತೆ ಈ ಮಟ್ಟಕ್ಕೆ ಅದೇವ ಇವೆಣ್ಗೆ. ಹಾ ಹ್ಮ್ ಮಾತ್ ನಿಂತು ಕೂತವೆ ಮೂಗೊಂಡೋಗಿ. ಇನ್ನು ಆಡಾಡು ಅಂದ್ರೆ ಇನ್ಯಂಗ ಆಡೋದವ, ಇವ್ ಇವನ್ ಕಾಟವ ತಡ್ಕೊಳಿಕ ಆಗದೆ ಅಂತಾನೆ ಆಡೋ ಅಂತ ಅಂದ ಅಂತ ಅಂತು. ಅದಕ್ಕೆ ಇವನಂತಾನೆ ಬೇಡ ಹಳೆ ಪಿಕ್ಚರ್ ತಗೋ ಅಂದ್ಬಿಟ್ಟದೆ. ಪಿಕ್ಚರ್ ಗೀತಿದ್ದ ತೆಗೆದಿದೆ, ಪುಸ್ತಕನ ತೆಗೆದುಕೊಟ್ಬಿಟ್ಟದೆ. ಎಡಕಲ್ಲು ಗುಡ್ಡದ ಮೇಲೆ ಚೆನ್ನಾಗದೆ ಆಡು ತಗೋ ಅಂದ್ಬಿಟ್ಟಿದೆ, ಶುರು ಮಾಡು ಅಂತ ಅಂತು. ಇವೆಣ್ಣು ಹ್ಞೂ ಅಂತ ಅಂತು. ಏ ಅಂದ್ಬಿಡುದು ಇವತ್ತು ನಾನು ನಿನ್ನ ಆಡೋ ಅಂತ ಅಂತು. ಇವನ್ ಕಾಟ ತಾಡಿಕ ಆಗದಂತೆ ನಾವ್ ಹೆಣ್ಣು ಶುರು ಮಾಡ್ಕೋತೋವ ಹೆಂಗೆ ಈ ಹಾ ಹಾ ನೂ ನೂ ಈ ಹಾ ಹಾ ಇವನು ತಲೆ ಕೆಟ್ಟೋಯ್ತು, ಇದೇನಾ ಆಡಾಡು ಅಂತ ಅಂದ್ರೆ ಇದ್ರೆ ಯಾಕೆ ಕೊಟ್ಟೋಗೋನು ಅಂತದಲ್ಲ. ಏಯ್ ಇದ್ಯಾಕೆ ಹಳೆ ಪಿಕ್ಚರು ಅಂತ ಹಿಂಗ ಆಡ್ತಾ ಇದೀಯ ಹೆಂಗೆ? ಓ ಬೇಡ ಹೊಸ ಪಿಕ್ಚರ್ ಅಂದೆ ಆಡು ಅಂತ. ಅದಕ್ಕೆ ಇವೆಣ್ಣು ಹೊಸ ಪಿಕ್ಚರ್ ಇವೆಣ್ಣು ಎಲ್ಲಿ ಕೇಳದವ ಇವನು, ಅವ ಹೆಣ್ಣು ಆ ಅಂತ ಅಂತ ಅವೆಲ್ಲ ಆಗೋದಿಲ್ಲ ಆಡು ಅಂತ ಅಂದು ಇವೆಣ್ಣು ಶುರು ಮಾಡ್ಕತ್ತು, ಆಡು ಇನ್ನೊಂದ ಅಂತ ಅಂದ್ಬಿಟ್ಟು.
ಯಾವನೋ ಇವನು ಇಲ್ಲವೋ ಎಲ್ಲಿಂದ ಬಂದ ಇಲ್ಲವೋ ಏಳು ಬಂದ ನಾನು ಬಂದ ಇಲ್ಲವೋ ಇವ ಇಲ್ಲವೋ.
ಇವನು ತಲೆ ಕೆಟ್ಟೋಯ್ತು, ಇದು ಯಾವ ಹಾಡು ಆಡ್ತಾ ಇದ್ದದು ಇದ್ರೆ ಕೊಟ್ಟೋಗ ಯೋ ಇದೇನು ಕನ್ನಡವೋ ಹಿಂದಿಯೋ ಒಂದು ಗೊತ್ತಾಯ್ತಿಲ್ವಲ್ಲ ಅಂದ್ಬಿಟ್ಟದೆ. ಬೇಡ ಕನ್ನಡ ಪಿಕ್ಚರ್ದೇ ಬೇಡ, ಹಿಂದಿ ಪಿಕ್ಚರ್ದೇ ಒಂದು ಹಾಡು ಹಾಡು ಅಂತ. ಕನ್ನಡವೇ ಈ ಮಟ್ಟಕ್ಕೆ ಈ ಹೆಣ್ಣಿಗೆ, ಹಿಂದಿ ಪಿಕ್ಚರ್ ಎಲ್ಲವ ಆಡೋದು? ಇದೆಲ್ಲೋ ಚಿಕ್ಕದ್ರಲ್ಲಿ ಮೈಸೆಟ್ ಹಾಕೋ ಕೇಳಿಸ್ಕೊಬಿಟ್ಟದೆ ಒಂದು ಹಾಡ. ಅದಕ್ಕೆ ಈ ಹೆಣ್ಣು ಆ ಅಂತ ಅಂತಲೇ ಹಿಂದಿ ಪಿಕ್ಚರ್ ಆಡ್ಲೇಬೇಕು ಈಗ ಅಂತ ಅಂದ್ಬಿಟ್ಟು ಶುರು ಮಾಡ್ಕೊಬಿಟ್ಟ. ಇವನ್ ಕಾಟ ತಡಿಕಾಗ್ದಂತೇನೆ ಅವಳು ಶುರು ಮಾಡ್ಕತ್ತು. ಹೆಂಗೆ? ಯಾಕೆಂದ್ರೆ ಈ ಹಾಡ ಕೇಳಿಸ್ಕೊಂಡ್ರೆ ಇವ್ರಿಗೆ ಖುಷಿ ಆಗೋಯ್ತು. ಯಾಕಂದ್ರೆ ಏನ್ ಆಡೋದು ಅಂತ ಯಾರಿಗೂ ಗೊತ್ತಾಗ್ಲಿಲ್ವಲ್ಲ, ಅದಕ್ಕೆ ಇವನು ಖುಷಿ ಆಗ್ಬಿಟ್ಟದೆ. ಆಹಾ ನನ್ನ ಹೆಂಡತಿ ಏನ್ ಚೆನ್ನಾಗಿ ಆಡ್ತಾಳ ಆಡ, ಅವನು ಮುತ್ತಿ ಕರದ ಅನ್ಬಿಟ್ಟದೆ, ಓಡೋಗ್ ಮೂಗಿಡ್ಕೊಬಿಟ್ಟ. ಅವ್ವ ಅವನು ಯಾವಾಗ ಮೂಗಿಡ್ಕೊಬಿಟ್ನೋ ಇವೆಣ್ಣು ರಪ್ಪನ ಕೈ ಕೈ ಹಾಕ್ಬಿಡ್ತು. ಇವೆಣ್ಣು ಕೈ ಹಿಡ್ಕೊಬಿಟ್ಟದೆ, ಅವನು ಮೂಗಿಡ್ಕೊಬಿಟ್ಟವನೇ. ಅವನು ಮೆಲ್ಲಿಗೆ ಸುಮಾರಾಗಂದ, ಬುಡಮೆ ಕೈಯ ಬುಡಮೆ ಕೈಯ ಅಂತ ಅಂದ. ಅದಕ್ಕೆ ಬೆಣ್ಣಂತದೆ, ನೀವು ಮೂಹ ನಿಮ್ಮ ಮೂಹ ನಿಮ್ಮ ಮೂಹ ನಂಗೆ ಕೈ ಮುಟ್ತೀನಿ ಅಂತ. ಇವನು ಬುಡಮೆ ಕೈಯ ಅಂತ. ಅಯ್ಯೋ ನೀನ್ ತಿಂಡಿ ಮಾಡ, ನೀನ್ ತಾನೇ ಮೊದಲು ಮೂಗು ಹೆಂಗ ನಾನು, ನೀ ಮೂಗ್ ಮುಟ್ನೆ ನಾನು ಕೈ ಮುಟ್ತೀನಿ ಕಣೋ ಅಂತ. ಅದಕ್ಕೆ ಇವನು ಏಯ್ ಬುಡಮೆ ಕೈಯ ಅಂತಂದ್ರೆ ಅತ್ನ ಬಣ್ಣ ಮುನ್ನಿ ತಕ ನಿಮ್ಮ ಮುಟ್ತೀನಿ ಈಗ ನಿನ್ಗೆ, ನಾನು ಒಂದನೇ ಹೇಳ್ತೀನಿ ಎಂಟನೇ ಹೇಳ್ತೀನಿ, ಆಟ ಆಡ್ತಾ ಇದೀಯಾ, ನೀನ್ ತಾನೇ ಮೂಗ್ ಹಿಡ್ಕೊಂಡಾನು ಮುನೋ ನಿನ್ ಮೂಗ, ನೀನ್ ಮೂಗ್ ಮುಟ್ನೆ ನಾನು ಕೈ ಮುಟ್ತೀನಿ ಅಂತ. ಅದಕ್ಕೆ ಇವನು ಏಯ್ ಬುಡಮೆ ಕೈಯ ಅಂತ. ಇವನು ಕೈ ಬಿಡುವನಿಕೆ, ಅವನು ಮೂಗ್ ಬಿಡುವನಿಕೆ, ಇವನು ಕೈ ಬಿಡುವನಿಕೆ ಮೂಗ್ ಬಿಡುವನಿಕೆ, ಅವ ಬಿಡು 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 ಅನ್ಕೊಂಡು ಇಬ್ರು ಪಟಾಕಿ ಕಿತ್ತಾಕಬಿಟ್ರು. ಅವನ ಕೈಗೆ ಮೂಗು ಬಂದ್ಬಿಡ್ತು, ಇವನ ಕೈಗೆ ಕೈ ಬಂದ್ಬಿಡ್ತು. ಕೈಯ ಹಿಡ್ಕೊಂಡು ನೋಡ್ತಾನೆ, ಅಬ್ಬಾಬಾಬಾ ಅವನಂತವನೇ ಮೂಗು, ಅಯ್ಯಯ್ಯೋ ಕೈಗೆ ಬತ್ತಲ್ಲ ಮೂಗು ಅಂದ್ಬಿಟ್ಟದೆ.
ಯಾರ ಮದುವೆ ಮಾಡಿಸಿದನು ಕರ್ಕ ಬರ್ಲಿ ಅವನ್ನ, ಕಮಿಷನ್ ಇನ್ನೊಂದು ಐನೂರು ರೂಪಾಯಿ ಜಾಸ್ತಿ ಕೇಳಿದ್ರೆ ಕುಡಿಕಿಲ್ಲ ಅಂದಿದ್ದ ನಾನು. ಇಂಥ ಎಣ್ಣ ಮದುವೆ ಮಾಡಿಸವನ್ನೆಲ್ಲ ಇವನು ಯಾಕೆ ಕೊಟ್ಟೋಗ ಅಂದ್ಬಿಟ್ಟದೆಯ. ಇಂಥ ಎಣ್ಣೆ ಯಾಕೋ ಮದುವೆ ಮಾಡಿಸ್ತಾ ಅಂತ ಕೇಳಿದ್ರೆ ಅವನು ಉಡ್ಬಂದ ಮದುವೆ ಮಾಡ್ಸಿರ್ನು. ಅಪ್ಪ ನಾನು ಮೊದಲೇ ಹೇಳಿರ್ಲಿಲ್ವಾ, ನೀವು ಐನೂರು ಮಾತು ಮಾತಾಡಿ ನಮ್ಮ ಹೆಣ್ಣು ತಿರಿಕೊಂಡು ಒಂದು ಮಾತು ಮಾತಾಡೋದಿಲ್ಲ ಅಂತ, ನೀವ್ಯಾಕೆ ಮಾತಾಡ್ಸಿಕ್ ಹೋಗಿದ್ರಿ ಹೆಣ್ಣ ಅಂತ ಅಂದ. ಗಂಡ ನೋಡ್ ಬಂದ, ಅಪ್ಪ ಇಂಥ ಗಂಡ ನೀನು ಮದುವೆ ಮಾಡ್ಕೊಡೋದು ಅಂತ ಹೆಣ್ಣವ್ರು ಕೇಳ್ತಾ ಇದ್ರೆ ಅವನು ಹೇಳ್ತವನೆ, ಅಪ್ಪ ನಾನು ಮೊದಲೇ ಹೇಳಿರ್ಲಿಲ್ವಾ, ಹತ್ತೂರವ್ರು ಬಂದ್ರು ತಾನೇ ಅವನು ಬಲಗೈ ಬಗ್ಸೋಕ್ಕಾಗೋದಿಲ್ಲ ಅಂತ. ಬಗ್ಸೋದಿಲ್ಲವಾ, ಕಿತ್ತೆ ಹಿಡ್ಕೊಂಡು ನಿಂತಿದ್ದೀರಲ್ರವ ಕೈಲಿ, ಬಗ್ಸೋದಿಲ್ಲ ಬತ್ತವ ಇನ್ನು. ಹಂಗೇನೆ ಬಾ, ನಾವು ಒಂದು ಬಗದ್ರೆ ದೈವ ಇನ್ನೊಂದು ಬಗದ್ ಬಿಟ್ಟದಂತೆ. ಅದಕ್ಕೆ ಸುಮ್ಮನೆ ಹಾಸ್ಯ ಕೇಳದೆ ಅಷ್ಟೇನೆ. ದಯವಿಟ್ಟು ನೀವು ಯಾರು ಅನ್ಯಥಾ ಭಾವಿಸ್ಬೇಡಿ. ಯಾಕೆ ಅಂತಂದರೆ ಮನುಷ್ಯನಿಗೆ ಅಹಂಕಾರ ದುರಹಂಕಾರ ಎಲ್ಲವೂ ಸಹ ಗೌಣವಾಗಿರ್ಬೇಕೇನೆ ಹೊರತು ತೋರ್ಸ್ಕತಿ ನಾನು ಹಂಗೆ ಬಿಟ್ರೆ ಇರಬಾರ್ದು, ನನ್ನ ಮಗಳಂಗಿರ್ಬಾರ್ದು, ನಾನು ಬಿಟ್ರೆ ನೀನು ಯಾರು ಇಲ್ಲ ಅಂತ ಅಂದ್ಬಿಟ್ಟು ಗರ್ವೆಯನ್ನು ಪಟ್ಟರೆ ಭಗವಂತ ಯಾರ್ಯಾರಿಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಂತೆ, ಹಂಗಂಗೇನೆ ಮಾಡ್ಬಿಡ್ತಾನೆ ಅಂತ ಹಾಸ್ಯಕ್ಕೋಸ್ಕರ ಹೇಳಿದೆ. ದಯವಿಟ್ಟು ಅನ್ಯಥ ಭಾವಿಸ್ಬೇಡಿ.